ಏನ್ ಸೊಳಿ ಆಕೈತಪ್ಪ ಹಂಗೆ. ಮೈ ಬಿಡಕ್ಕಾಗಲ್ಲ, ಗಡ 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 ನಡ್ಗಂಗ ಆಕೈತಿ. ಇಂಥ ಸೊಳಿ ಆಗ್ಬಿಟ್ರೆ ಶರ್ಟ್ ಹಿಡ್ಕೊಂಡ್ ಸತ್ತೋಗದೆ ಎಲ್ಲಾರು.
ಓಹೋ ಹೋ ಹೋ, ಬೋರಪ್ಪನವ್ರು ಆಲ್ರೆಡಿ ಬಂದಿಲ್ಲಿ ಠಿಕಾಣಿ ಹೂಡ್ಬಿಟ್ಟಿದ್ದಾರೆ. ಅಲ್ಕಣಜ್ಜ, ಏಯ್ ಬೋರಜ್ಜ, ನಿಂಗೇನಾದರೂ ಸ್ವಲ್ಪ ಮಾನ ಮರ್ಯಾದೆ ನಾಚಿಕೆ ಏನಾದರೂ ಐತೇನಜ್ಜ? ಊರ್ ಮುಂದೆ ಹಿಂಗ್ ಬರೇ ಮೈ ಬಿಟ್ಕೊಂಬಂದು ಇಂಥ ಕೊರೆಯ ಸೊಳಿಯಾಗೋನು ಬೆಂಕಿ ಹಾಕೊಂಡು ನಿಂತ್ಕೊಂಡಿದ್ಯಲ್ಲ, ನಿಂಗೇನಾದರೂ ಮಾನ ಮರ್ಯಾದೆ ಇದೆಯಾ? ಯಾರನ್ನ ನೋಡಿ ಕ್ಯಾಕಿ ಕುರು ಸುಗಿ ಅಲ್ವೇ? ಥು, ನಿನ್ ಜನ್ಮಕ್ಕೆ ಇಂಥ ಸುಳಿಯಾಗೂ ಬರೇ ಮೈಯಾಗ ಬಂದಿದ್ಯಲ್ಲ ಅಜ್ಜ. ಹೋಗಿ ಒಂದು ರಗ್ಗಿ ತಾಂಬ ಹೋಗಿ, ಆಮೇಲೆ ಕೊರಗಿರ್ ತತ್ಕೊಂಡು ಸತ್ಗಿ ತೋದಿಯ. ಹೋಜು ಎಷ್ಟೇ ನಂಗೆ ಒಂದೆರಡು ತೆಂಗಿನ ಗರಿನೂ ರಾಗಿ ಕಡ್ಡಿ ಅಲ್ಲ, ಇದಂತದಪ್ಪ ತೊಗರಿ ಕಡ್ಡಿ ತಂದು ಹಾಕೋಗಿ, ಚೆನ್ನಾಗಿ ಉರಿಲಿ ಸಿಪ್ಪೆ ಮಟ್ಟೇನು.
ಲೇ ಲೇ ಸೀನಾ, ಏನ್ಲ ನಿಂಗೆ ಬಂದಿರೋದು ಒತ್ತು? ಏಳ ಒತ್ಕೆಲೆ ಆಲೆ ಕುಡ್ಕೊಂಬಚ್ಚಲ್ಲ, ನೀನ್ ನೀರ್ನಾಗ ಬಾಯಿ ಮುಕ್ಕುಳಿಸ್ತೀಯ ಇಲ್ಲ ಎಣ್ಣೆಗೆ ಬಾಯಿ ಮುಕ್ಕುಳಿಸ್ತೀಯಲ್ಲ? ಎಲ್ಲಾರು ಎದ್ದು ಬದುಕು ಬಾಳು ನೋಡ್ತಾರೆ, ನೀನ್ ನೋಡಿದ್ರೆ ಎಣ್ಣೆನೇ ನೋಡ್ಕೊಂಬಚ್ಚಲು. ನಿನಗೇನ ಮಾನ ಮರ್ಯಾದೆ ಐತೇನ? ನಾನು ಬಟ್ಟೆ ಇಕ್ಕೆಂಬ್ಲಿಲ್ಲ ಅಂದ್ರೆ ಮರ್ಯಾದೆ ಹೋಗಲ್ ಕಣೋ. ನೀನ್ ಹಿಂಗೆ ಊರ್ ತುಂಬ ಕುಡ್ಕೊಂಡು ಡಿಂಕಣಕ್ಕರ ಡಿಂಕಣಕ್ಕರ ಅಂತ ಓಡಾಡ್ಚಲ್ಲ, ನಿನ್ನಿಂದನೇ ಮರ್ಯಾದೆ ಹೋಗೋದು. ನೀನು ಮೊದ್ಲು ಕುಡಿಯೋದು ಬಿಡು, ಆಮೇಲೆ ನಾನು ಬಟ್ಟೆ ಇಕ್ಕೆಂಬ್ತೀನಿ. ಈಗಲೇ ಸೀನಪ್ಪ, ಒಂದ್ ಮಾತು ಹೇಳ್ತೀನಿ ಕೇಳಲ, ನೀನ್ ಎಂದು ಕುಡಿಯೋದು ಬಿಡ್ತೀಯೋ ಅವತ್ತು ನಾನು ಬಟ್ಟೆ ಇಕ್ಕೆಂಬ್ತೀನಿ ಕಣ್ಲ. ಅಲ್ಲಿವರೆಗೂ ನಾನು ಅವು ಏನೇ ಉದುರೋದ್ರೂ ನಾನು ಬಟ್ಟೆ ಇಕ್ಕೆಂಬಲ್ ಕಣಲ್ಲಿ. ಎಂಥ ಸೊಳಿ ಆಗಲಿ ಎಂಥ ಸೆಕೆ ಆಗಲಿ ನಾನು ಬಟ್ಟೆ ಇಕ್ಕೆಂಬಲ್ಲ. ಈಗ ನೋಡು, ನೀನ್ ನಾಳಿಕೆ ಎಣ್ಣೆ ಕುಡಿಯೋದು ಬಿಡು, ನಾಳಿಕೆ ಬಟ್ಟೆ ಇಕ್ಕೆಂಬ್ತೀನಿ.
ಏನಜ್ಜ ಅಂದಿದ್ದು? ನಾನು ಎಣ್ಣೆ ಕುಡಿಯೋದು ಬಿಡ್ಬೇಕಾ? ಏಯ್, ನೀನ್ ಬಟ್ಟೆ ಇಕ್ಕೆಂಬ್ಲಿಲ್ಲ ಅಂದ್ರೆ ಗಂಟೆಗಳ ಗಂಟೆ ಅಳ್ಳಾಡಿಸ್ಕೊಂಡು ಊರು ತುಂಬ ಓಡಾಡು. ಆದರೆ ನನ್ನ ಪ್ರಾಣ ನನ್ನ ಜೀವ ಇರೋವರೆಗೂ ನಾನು ಎಣ್ಣೆ ಕುಡ್ಕೊಂಡೇ ಇರ್ತೀನಿ. ಅದೇನು ಮಾಡ್ಕೊಂತೀಯ ಮಾಡ್ಕ. ಅಲ್ಕಣಜ್ಜ, ಈ ಸೀನಪ್ಪ ಎಣ್ಣೆ ಕುಡಿಯೋದು ಬಿಟ್ರೆ ಬದುಕ್ತಾನೇನಜ್ಜ? ಒಂದು ಊಟ ಇಲ್ಲ ಅಂದ್ರೆ ಬದುಕಿ ಬಿಡ್ತಾನೆ ಸೀನಪ್ಪ. ಎಣ್ಣೆ ಕುಡಿಯೋದು ಬಿಟ್ರೆ ಬದುಕಕ್ಕಾಗ್ತದೇನಜ್ಜ ಈ ಸೀನಪ್ಪನ ಕೈಗೆ? ಆಗಲ್ಲ, ದೇವರಾಣೆಗೂ ಆಗಲ್ಲ. ನಾನು ಎಣ್ಣೆ ಅಂದರೆ ಸೀನಪ್ಪ, ಸೀನಪ್ಪ ಅಂದರೆ ಎಣ್ಣೆ. ಬೇಕಾದರೆ ಎರಡು ಹೊತ್ತು ಉಪವಾಸ ಇರೋನು, ಧೈರ್ಯವಾಗಿ ಉಪವಾಸ ಇರ್ತೀನಿ. ಆದರೆ ಒಂದು ನೈಂಟಿ ಇಲ್ದಂಗೆ ಇರೋಕ್ಕಾಗಲ್ಲ ಕಣಜ್ಜ.
ಓ, ಏನಪ್ಪ, ಇಬ್ರು ಜಿಗ್ರಿ ದೋಸ್ತ್ಗಳು ಇಬ್ರು ಸೇರ್ಕೊಂಡು ಬೆಂಕಿ ಕಾಸ್ಕೊಂಬ್ತಾ ಇದ್ದೀರಾ? ಇಂಥ ಸೊಳಿಯಾಗ ಬೆಂಕಿ ಕಾಸ್ಕೊಂಬ್ತಿದ್ದೀರಾ? ಬರ್ರಿ ಗೌಡ್ರೆ, ನೀವು ಕಾಸ್ಕೊಳ್ರಿ ಅಂತನ ಹೇಳ್ಬೇಕು ತಾನೆ. ಲೇ ಲೇ ಸೀನಪ್ಪ, ಇಂಥವಕ್ಕೆಲ್ಲ ಹೇಳ್ಬೇಡ ನೀನು. ಎಲ್ಗನ ಹೋಗಣ, ಅದನ್ನ ಮಾಡೋಣ ಇದನ್ನ ಮಾಡೋಣ, ಒಂದ್ ನೈಂಟಿಗೆ ದುಡ್ಡು ಕೊಡ್ರಿ ಗೌಡ್ರೆ ಅಂತ ಮಾತ್ರ ಕೇಳ್ಕೊಂಬಚ್ಚ. ಇವನು ಬೋರಜ್ಜ ಇದ್ದಾನೆ, ಇವನು ಅಂತಾನೆ ಆಗ್ಯವನಿ. ಲೇ ಬೋರಜ್ಜ, ಹೇಳ್ಬೇಕಲ್ವೇನ್ಲ ನೀನಾದ್ರೂ?
ಗೌಡ್ರೆ, ದಯವಿಟ್ಟು ಕ್ಷಮಿಸ್ಬೇಕು. ಯಾಕಂದ್ರೆ ನಾನು ಹೇಳೋಣ ಅಂತಾನೆ ಬಂದೆ. ಬರ್ರಿ ಗೌಡ್ರೆ, ಬೆಂಕಿ ಕಾಸ್ಕೊಂಬನ ಅಂತ ಕರಿಯೋಣ ಅಂತ ನಿಮ್ಮ ಅಂತಕ್ ಬಂದ್ರೆ ನೀವಿನ್ನು ನೀವು ನಿಮ್ಮ ಹೆಂಗಸ್ರು ಇನ್ನು ಮನಿಕೊಂಡಿದ್ರಿ. ಹಾ, ಬೋಲ್ಟ್ ಹಾಕ್ಯಂಡು ಮನಿಕೊಂಡಿದ್ರಲ್ಲ. ಥೋ, ಬಿಡೋದು ಚಳಿಗಾಲ ಬೇರೆ. ಗೌಡ್ರು ಮನಿಕೊಂಡವ್ರೆ, ನಿದ್ದೆ ಮಾಡ್ತಾ ಇದ್ದಾರೆ, ಯಾಕೆ ಡಿಸ್ಟರ್ಬ್ ಮಾಡಬೇಕು ಅಂತನ ನಾನು ಕರೀಲಿಲ್ಲ ಅಷ್ಟೇ ಗೌಡ್ರೆ. ನಿಮ್ಮ ಹೆಂಡ್ತಿ ಜೊತೆ ಇದ್ರಲ್ಲ, ಅದಕ್ಕೆ ನಾನು ಕರೀಲಿಲ್ಲ. ಹಾಂ, ಅಷ್ಟು ಬಿಟ್ರೆ ಇನ್ನೇನಿಲ್ಲ ಗೌಡ್ರೆ. ಈಗ ಇವತ್ತು ಹೇಳಿದಿರಲ್ವಾ, ನಾಳೆಗೆ ತಪ್ಸಲ್ಲ. ಬೆಳಗಿನ ಜಾವಕ್ಕೆ ಬಂದು ಕರಿತೀನಿ. ತಿರುಗ್ ನಾಳೆಗೆ ಬೆಳಗಿನ ಜಾವಕ್ಕೆ ಬಂದ ಕರೆದಾಗ, ಏಯ್ ಬರಲ್ಲ ಹೋಗಲ್ಲಿ, ನಾನು ಮನಿಕೊಂಡಿದ್ದೀನಿ ಹಂಗೆ ಹಿಂಗೆ ಅಂಬಂಗಿಲ್ಲ ನೀವು. ಹೆಂಗ ಹೆಂಡ್ತಿ ಜೊತೆ ಇದ್ರು ಎದ್ದು ಬರ್ಬೇಕು, ಇಲ್ಲಾಂದ್ರೆ ಗಲಾಟೆ ಮಾಡ್ಬಿಡ್ತಾನೆ ಈ ಸೀನಪ್ಪ. ಹೆಂಗ ಗೌಡ್ರೆ, ಗಲಾಟೆ ಮಾಡ್ಬಿಡ್ತಾನೆ ಅಷ್ಟೇ. ಇನ್ನೇನಿಲ್ಲ, ನಾಳೆ ಕರಿತೀನಿ ಬಿಡ್ರಿ.
ಲೇ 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 ಸೀನಪ್ಪ, ಯಾತಲ ಹಿಂಗ್ ಮಾತಾಡ್ತೀಯ ನೀನು? ಹಾ, 60 ವರ್ಷ ಆಯ್ತು ಕಳ್ಳಿ ನನ್ಗಾಲೇನ, ಇನ್ನೂ ಹೆಂಡ್ತಿ ಜೊತೆ ಮನಿಕೆಬೇಕು ಅಂದ್ರೆ ಏನ್ಲ? ಹಾ, ನನಗೆ ಬೆಳಗಿನ ಜಾವಕ್ಕೆ ಎದ್ದು ಹೊರಗೆ ಹೋಗೋಣ ನಮ್ಮಂಗೆ ಆಕೈತಿ. ಆದ್ರೆ ಇವಳು ನಮ್ಮಳ ಇದ್ದಾಳಲ್ಲ, ಏಯ್ ಮನಿಕೇಳ್ರಿ, ಏನು ಹೋಗ್ತಿರುವ ಅಲ್ಲಿ ಸೊಳಿಯಾಗಿ ಹಂಗೆ ಹಿಂಗೆ ಅಂತ ಬೈತಾಳೆ. ನನಗೆ ಅಂಗಡಿ ಮಂತಕ್ ಬಂದು ಒಂದು ಅರ್ಧ ಟೀ ಕುಡಿದು, ಹಾ, ಒಂದು ಬೀಡಿ ಸೇದ್ಬೇಕು ಅಂಬುದು ಬೋಲ ಆಸೆ. ಇವಳು ನಮ್ಮಳಿದ್ದಳು, ಮನಿಕೇಳ್ರಿ ಹೋಗಿ ವಿಂತ್ರಿ, ಮನಿಕೇಳ್ರಿ ಹೋಗಿ ವಿಂತ್ರಿ ಅಂತಾನ ಜೀವ ತಿಂತಾಳೆ. ಅದಕ್ಕೆ ನಾನು ಇನ್ನೇನ್ ಮಾಡೋದು ಅಂತ ಅಲ್ಲೇ ಉಲ್ಡಾಡ್ತಿರ್ತೀನಿ. ನಿದ್ದೆ ಬರಲ್ಲ ಕಣ್ಲ. ಹ್ಞೂ, ರಾತ್ರಿ ಎಲ್ಲ ಒಂದು ಐದಾರು ಸಲಿ ಒಂದ ಮಾಡಕ್ ಹೋಗ್ತೀನಿ, ನಿದ್ದೆನೇ ಬರಲ್ಲ. ಇವಳು ಮನಿಕೇಳ್ರಿ ಎಂಬುದಕ್ಕೆ ನಾನು ಹಂಗೆ ಉಳ್ಳಾಡ್ತಿರ್ತೀನಿ ಅಷ್ಟೇನ. ಓ, ಎಚ್ಚರಿಕೆಗೆ ಇರ್ತೀನಿ ಕಣ್ಲಿ.
ಗೌಡ್ರೆ, ನೀವೇ ಪುಣ್ಯವಂತರು ಬಿಡ್ರಿ. ಹಾ, 60-65 ವರ್ಷ ಆದರೂ ನಿಮ್ಮ ಹೆಂಗಸ್ರು ನಿಮ್ಮನ್ನ ಯಾವಾಗಲೂ ಜೊತೆಲೇ ಇಕ್ಕೋಬೇಕು ಅಂತ ಆಸೆ ಪಡ್ತಾರಲ್ಲ, ನೀವು ಒಂಥರ ಅದೃಷ್ಟವಂತರು ಬಿಡ್ರಿ ಗೌಡ್ರೆ. ಹಾ, ಈಗ ಬೋರಜ್ಜನ್ ನೋಡು, ಅವನ್ನ ನೋಡ್ಕೊಂಬರಿಲ್ಲ ಬಿಟ್ಕೊಂಬರಿಲ್ಲ. ಎಷ್ಟೊತ್ತಿಗೆ ಎದ್ದೋಕನೋ ಇಲ್ಲಿ ಮನಿಕೊಂಡಿರೋನು ಅಂತಾರೆ, ಅವ್ರ ಮನೆಗೆ ಕ್ಯಾಕೋರ್ಸ್ ಉಗಿತಾರೆ. ನೀವು 60 ವರ್ಷ ಆದರೂ ನಿಮ್ಮ ಹೆಂಗಸ್ರು ಜೊತೆಗೆ ಇಕ್ಕೋಬೇಕು, ಜೊತೆಗೆ ಮನಿಕೇಬೇಕು ಅಂತಾರಲ್ಲ, ಒಂಥರ ನೀವು ಅದೃಷ್ಟವಂತರು ಬಿಡ್ರಿ ಗೌಡ್ರೆ. ಹಾ, ಹೇಳ್ತೀನಿ ಕೇಳ್ರಿ, ನೀವೊಂಥರ ಅದೃಷ್ಟವಂತರು.
ರೇ ಗೌಡ್ರೆ, ಈ ನನ್ನ ಮಗ ನೀವು ಸೀನಪ್ಪನ ಕ್ಯಾಕುರ್ಸ್ ಮಕ್ಕೋಗಿತ್ತೀರಿ. ಹಾ, ಅದ್ ಹೆಂಗ ಗಾದಿ ಹೇಳ್ತಾರಲ್ಲ, ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗ್ತಿತ್ತಂತೆ. ಇನ್ನು ಇವನಿಗೆ ಬಿಸಿ ರಕ್ತ ಮಾತಾಡ್ತಾನಂಗೆ. ಹಾ, ನಮ್ ಕಷ್ಟ ನಮ್ಗೆ. ಒಂದಿಟ್ಟು ಯಾತನ ಬೆಚ್ಚಂದ್ ಉಂಬಕ್ಕಿಕ್ಕಿ ಎಲ್ಲ ಒಂತ ಮನಿಕೆಮಕ್ ಜಾಗ ಸಿಕ್ಕಿರ್ ಸಾಕಪ್ಪ ಅಂತ ನಾವು ಸಾಯ್ತಾ ಇರ್ತೀವಿ. ಈ ನನ್ನ ಮಗುಗೆ ಒಂಥರ ಮುಲ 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 ಅಂತೈತಿ ಅವನಿಗೆ. ಹ್ಞೂ, ಕ್ಯಾಕುರ್ಸ್ ಮಕ್ಕೋಗಿರ ಅವ್ನ್ ಸೀನಪ್ಪಗೆ ಏನ್ ಹೇಳ್ತಾನ ನೋಡ್ರಿ. ಹಾ, ವಯಸ್ಸಾದ್ಮೇಲೆ ಅವೆಲ್ಲ ಎಲ್ಲಿರ್ತಾವಲೇ ಸೀನಪ್ಪ. ಹಾ, ನಮ್ ಕಷ್ಟ ನಮ್ಗೆ ಯಪ್ಪ. ಕೊನಗಾಲ ಯಾತರ ಒಂದಿಟ್ಟು ಇಟ್ಟು ಬಟ್ಟೆ ಇಕ್ಕಿ ನಮ್ಮನ್ ಚಂದಕ್ ನೋಡ್ಕೊಂಡ್ರೆ ಸಾಕು, ಒಂದಿವ್ಸ ನೀರ್ ಕಾಸ್ಕೊಂಡ್ ಕೊಟ್ರೆ ಒಯ್ಕಂಡೆ ಅಂತಾನ ನಾವಿದ್ರೆ, ಇನ್ ಹೆಂಡ್ತಿ ಜೊತೆಗೆ ಮನಿಕೆಮಕ್ಕಿನ್ನೆಲ್ಲಪ್ಪ ಆಕೈತಿ ನಮ್ ಕೈಗೆ. ಹಾ, ಉಗಿರ ಮಕ್ಕಿ ಕ್ಯಾಕರ್ಸ ಅವ್ನ್ ಸೀನಪ್ಪಗೆ.
ಅಲ್ ಕಣಜ್ಜ, ಯಾಕೆ ಹಿಂಗ್ ಮಾತಾಡ್ತೀಯ ನೀನು? ಆ ಹುಣಸೆ ಗಿಡಕ್ಕೂ ಮುಪ್ಪಾದ್ರೂ ಹುಳಿಗ್ ಮುಪ್ಪೆ ಅಂತನ ಗಾದೆ ಐತಿ, ನಿಂಗೆ ಗೊತ್ತಾ? ಸುಮ್ಮನಿರ್ಬೇಕು. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಗುಂಡೆ ಹೋಗೋತಕ ಇರ್ಬೇಕು ಕಣಜ್ಜೋ. ಅದನ್ ಬಿಟ್ಟು ವಯಸ್ಸಾತ್ ನನಗೆ, ಹಂಗಾತು ಹಿಂಗಾತು, ಜೊತೆಗೆ ಮನಿಕೆ ಮಧ್ಯೆ ಜೀವನನೇನಜ್ಜ? ಅದನ್ ಬಿಟ್ಟು ಹೊರ್ತಾಗೋ ಜೀವನ ಐತಿ. ವಯಸ್ಸಾದ್ಮೇಲೆ ಪ್ರೀತಿ ಜಾಸ್ತಿ ಆಗ್ತೈತೆ ಕಣಜ್ಜೋ. ಹಾ, ಗಂಡ ಹೆಂಡತಿ ಮೇಲೆ ನಂಬಿಕೆ ಪ್ರೀತಿ ಜಾಸ್ತಿ ಆಗ್ತೈತೆ, ಅರ್ಥ ಮಾಡ್ಕೋಬೇಕು ನೀನು. ಅದನ್ ಬಿಟ್ಟು ಇಬ್ರು ಮನಿಕೊಂಡು ಒಳ್ಳಾಡೋದೇ ಜೀವನ ಅಲ್ಲ ಕಣಜ್ಜ. ನಾನು ಹೋಗಿ ಹೋಗಿ ನಿನ್ಗೆ ಹೇಳ್ತೀನಲ್ಲ, ಮಂಕ್ ಬಡ್ಡೆ ಎತ್ತದು. ಥೋ, ನಿನ್ ಜನ್ಮಕ್ಕೆ ವಾಯಿಸ್ಕೊತಿ. ನನ್ನ ಜೊತೆ ಇರೋದೇ ನೀನು ವೇಸ್ಟ್ ಕಣಜ್ಜ. ಹಾ, ಈ ಸೀನಪ್ಪ ಫ್ರೆಂಡು ಅನ್ಕೊಂಬಕ್ ನನಗೆ ನಾಚಿಕೆ ಆಗ್ತೈತಿ ನಿನ್ನ. ಹೋಗಿ ಹೋಗಿ ಒಂದು ಅಂಗಿ ಇಕ್ಕೆಂಬ ಹೋಗಿ ಹೋಗಿ. ಈ ಸುಳಿಯಾಗು ಹಂಗೆ ಮೈ ಐತಲ್ಲ, ಬರೇ ಮೈ ಬಿಟ್ಕೊಂಡು. ಆ ಗೌಡ್ರಿಗೆ ಹೇಳಿ ಉಗಿಸ್ತೀನಿ ನೋಡಿ ಈಗ.
ಲೇ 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 ಲೇ, ನೀವಿಬ್ರು ಜಗಳಾಡಿ ನಿಂತ್ರಿ ಹುಡುಗ್ರಲ್ಲ. ಯಾರನ್ನ ಒಂದೆರಡು ಗರಿನೂ ಸಿಪ್ಪೆ ಮಟ್ಟೆ ತಂದು ಹಾಕ್ರಲ್ಲ. ಇನ್ನೊಂದಿಷ್ಟು ಜೋರಾಗಿ ಉರಿಲಿ. ನಾನು ಚೆನ್ನಾಗಿ ಬೆಂಕಿ ಕಾಸ್ಕೊಂಡು ಆಮೇಲೆ ಸಿರಾಕ್ ಹೋಗ್ಬೇಕು ನಾವು. ಹ್ಞೂ, ಆ ತಾಲೂಕ್ ಆಫೀಸಿಂದ ಒಂದಿಟ್ಟು ಕೆಲಸ ಐತೆ. ಹುಡುಗ್ರಲ್ಲಿ, ಹುಡುಗ್ರ ಅಪ್ಪನೊಂದು ಒಂದೆರಡು ಸಿಪ್ಪೆ ಮಟ್ಟೆ ತಂಬೋಗು. ಬೋರಜ್ಜ, ಹುಡುಗಲ್ಲ, ಇವ್ ನಾಳೆ ಕುಡ್ದೆ ಒಂದು ಸೀನಪ್ಪ ತಿರ್ಗಿ ಅತ್ತ ಶಾಗಿದ್ರೆ ಕೈ ಇಕ್ಕೇನು. ಹುಡುಗ ನಿನ್ನೆ ತಂಬೋಗ್ ಹೋಗಿ.
ಗೌಡ್ರೆ, don't worry, ನಾನು ಬರ್ತೀನಿ ಸಿರಾಕ್ ನಿಮ್ಮ ಜೊತೆಗೆ. ಹಾ, ನಂದು ಒಂದು ಸ್ವಲ್ಪ ತಾಲೂಕ್ ಪಂಚಾಯತಿನಲ್ಲಿ ಕೆಲಸ ಐತೆ. ನೀವು ತಾಲೂಕ್ ಆಫೀಸಿನ ತಕ ಹೋಗ್ರಿ, ನಾನು ತಾಲೂಕ್ ಪಂಚಾಯತಿ ತಕ ಹೋಗ್ತೀನಿ. ಒಟ್ನಾಗೆ ಮಂತಕ್ ಬರುವಾಗ ಒಂದೀಟು ಎಣ್ಣೆ ಕೊಡಿಸಿ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಹೆಂಗ್ ಗೌಡ್ರೆ? ಒಂದೀಟು ಎಣ್ಣೆ ಕೊಡಿಸ್ಬೇಕು ಗೌಡ್ರೆ, ಒಂದು 19 ಆದರೂ ಕೊಡಿಸ್ಬೇಕು.
ಥೂ, ಕೊಡಿಸ್ತೀನಿ ಬಾರ್ಲಾ ಅತ್ತ. ಅಯ್ಯೋ ಅಯ್ಯೋ, ಇದೇನು ಹೊಸ್ತಿಲ್ಲ ನನಗೆ ಎಣ್ಣೆ ಕೊಡ್ಸೋದು ನಿನಗೆ? ಹಾ, ಒಂದು ಕ್ವಾರ್ಟರ್ ಅಲ್ದುರೆ ಅರ್ಧ ಬಾಟ್ಲೆ ಕೊಡಿಸ್ತೀನಿ ಬಾ ಇವತ್ತು. ಹಾ.
ಆಹಾ, ನಮ್ಮ ಗೌಡ್ರು ಅಂದ್ರೆ ಗೌಡ್ರು. ಅದಕ್ಕೆ ಗೌಡ್ರೆ ನೀವು ಯಾವಾಗಲೂ ನನಗೆ ಇಷ್ಟ ಆಗೋದು. I love you ಗೌಡ್ರೆ, once again I love you.
ಲೇ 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 ಸೀನಾ, ಆ ಎಣ್ಣೆ ಅಂತಲೇನ ಆ ಬೆಂಕಿಗೆ ಕಾಲಿಕ್ಕೆ ಮಾತಾಡ್ತಿದ್ದಲ್ಲೋ? ಎತ್ತಲ ಕಾಲ, ಇಂಕಿ ಕೇಳಲ್ಲ ಕಾಲ.
Thank you ಗೌಡ್ರೆ, thank you so much for your concern. ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದೆಯಲ್ಲ, thank you.